ಅಹಿಂಸಕ, ಅಹಿಂಸಕ, ಬಾ ಇಲ್ಲಿ.
ಹೇಳಿ ಮಾತೆ.
ಗುರುಕುಲದಲ್ಲಿ ನೀನು ಎಲ್ಲರಿಗಿಂತಲೂ ಉತ್ತಮ ಎಂದು ಆಚಾರ್ಯರು ಹೇಳ್ತಾ ಇದ್ದರು. ಗುರುವಿನ ಮೇಲೆ ಭಕ್ತಿ, ಓದಿನ ಮೇಲೆ ಶ್ರದ್ಧೆ, ಸದ್ಗುಣಗಳು ನಿನ್ನಲ್ಲಿ ಇದೆ.
ನಮ್ಮ ಗುರುಗಳು ಉತ್ತಮವಾಗಿ ಬೋಧನೆ ಮಾಡುತ್ತಾರೆ ತಾಯಿ. ಆದ್ದರಿಂದ ನಾನು ಬೇಗನೆ ಕಲಿತಿದ್ದೇನೆ ಮತ್ತು ಈ ದಿನ ನನ್ನ ವಿದ್ಯಾಭ್ಯಾಸವೂ ಮುಗಿದಿದೆ. ನಾನು ಗುರುಗಳ ಬಳಿ ಗುರುದೀಕ್ಷೆ ಪಡೆಯಲು ಹೊರಟಿದ್ದೇನೆ ತಾಯಿ.
ಶುಭವಾಗಲಿ ಮಗ, ಹೋಗಿ ಬಾ.
ಲೋ, ನಿಲ್ಲಿರೋ. ಅಲ್ಲಿ ನೋಡಿ, ಅಹಿಂಸಕ ಗುರುಗಳ ಮಡತಿಯೊಂದಿಗೆ ಮಾತನಾಡುತ್ತಿದ್ದಾನೆ. ಆ ಅಹಿಂಸಕ ಗುರುಕುಲದಲ್ಲಿ ನಮಗಿಂತ ಉತ್ತಮನೆಂದು ಗುರುಗಳು ನಮ್ಮನ್ನು ಅಪಹಾಸ್ಯ ಮಾಡುತ್ತಾರೆ. ಬನ್ನಿ, ಇಂದು ಅದನ್ನು ಕೊನೆ ಮಾಡೋಣ. ಆ ಅಹಿಂಸಕನಿಗೂ ಗುರುಗಳ ಮಡತಿಗೂ ಅಕ್ರಮ ಸಂಬಂಧ ಇದೆ ಎಂದು ಗುರುಗಳಿಗೆ ಸುಳ್ಳು ಹೇಳಿಬಿಡೋಣ. ಆವಾಗ ಅಹಿಂಸಕನನ್ನು ಗುರುಕುಲದಿಂದ ಹೊರಹಾಕುತ್ತಾರೆ. ಬನ್ನಿ. ಗುರುಗಳೇ, ಗುರುಗಳೇ, ಆ ನಿಮ್ಮ ಶಿಷ್ಯ ಇದ್ದಾನಲ್ಲ ಅಹಿಂಸಕ, ತೂ ತೂ, ಹೇಳಲು ಕಷ್ಟವಾಗುತ್ತಿದೆ ಗುರುಗಳೇ.
ಏನು ವಿಷಯ ಹೇಳಿರೋ?
ಅಯ್ಯೋ, ಇಂತಹ ದ್ರೋಹ! ಅಬ್ಬ, ನಾನು ಹೇಗೆ ಹೇಳಲಿ ಗುರುಗಳೇ?
ಹೇಳುತ್ತೀರಾ ಇಲ್ಲವೋ?
ಗುರುಗಳೇ, ಅದು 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 ಆ ನಿಮ್ಮ ಶಿಷ್ಯ ಇದ್ದಾನಲ್ಲ ಅಹಿಂಸಕ, ಮಾತೃ ಸ್ವರೂಪಿಯಾದ ನಿಮ್ಮ ಮಡತಿಯೊಂದಿಗೆ ಅಕ್ರಮ ಸಂಬಂಧ ಹೊಂದಿದ್ದಾನೆ ಗುರುಗಳೇ.
ಏನು, ನನ್ನ ಶಿಷ್ಯ ಗುರುದ್ರೋಹಿಯ? ನಾನು ನಂಬುವುದಿಲ್ಲ.
ಗುರುಗಳೇ, ಸೊ ನಾವೇ ನಮ್ಮ ಕಣ್ಣಾರೆ ನೋಡಿದ್ದೇವೆ.
ಆತ ನಿಮ್ಮ ಮಡದಿಯೊಂದಿಗೆ ಮಾತನಾಡುವುದನ್ನು. ಆತ ಈಗ ನಿಮ್ಮ ಮನೆಗೆ ಬರುತ್ತಿದ್ದಾನೆ ಗುರುಗಳೇ.
ಮತ್ತು ಅಹಿಂಸಕ ಹೇಳುತ್ತಿದ್ದ, ನಮ್ಮ ಗುರುಗಳಿಗಿಂತನೂ ಉತ್ತಮ ಜ್ಞಾನಿಯಾಗುತ್ತೇನೆ ಎಂದು ಹೇಳುತ್ತಿದ್ದ ಗುರುಗಳೇ.
ಗುರುಗಳೇ, ಇಂದು ನನ್ನ ವಿದ್ಯಾಭ್ಯಾಸ ಮುಗಿದಿದೆ. ನನಗೆ ಗುರುದೀಕ್ಷೆ ಕೊಡುವುದಾಗಿ ಹೇಳಿದ್ದೀರಿ. ಅದಕ್ಕೆ ಬಂದೆ ಗುರುಗಳೇ, ಗುರುದೀಕ್ಷೆ ಕೊಡಿ.
ಶಿಷ್ಯ ಅಹಿಂಸಕ, ನಿನಗೆ ಗುರು ದೀಕ್ಷೆ ಕೊಡುತ್ತೇನೆ. ನೀನು ಶಿಕ್ಷಣ ಹೇಳಿಕೊಟ್ಟ ಗುರುಗಳಿಗೆ ಏನು ಉಡುಗೊರೆ ಕೊಡುವೆ?
ಏನು ಬೇಕು ಕೇಳು ಗುರುವರ್ಯ, ಎಷ್ಟು ಕಷ್ಟವಾದರೂ ಸರಿ ತಂದು ಕೊಡುವೆ.
ನನಗೆ 1000 ಮನುಷ್ಯರ ತೋರ್ಬೆರಳುಗಳು ಬೇಕು, ತಂದು ಕೊಡುವೆಯಾ?
ಆಗಲಿ ಗುರುಗಳೇ, ತಂದು ಕೊಡುವೆ.
ಅದನ್ನು ಕೊಟ್ಟ ನಂತರವೇ ನಿನಗೆ ಗುರು ದೀಕ್ಷೆ ಕೊಡುತ್ತೇನೆ.
ಭವತಿ ಭಿಕ್ಷಾಂದೇಹಿ.
ಭವತಿ ಭಿಕ್ಷಾಂದೇಹಿ.
ಶಾಕ್ಯಮುನಿ, ಕ್ಷಮಿಸಿ, ಹೊರಗಡೆ ಅಂಗುಲಿಮಾಲ ಎಂಬ ಕಟುಕನಿದ್ದಾನೆ. ಅವನಿಗೆ ಊರಿನ ಜನರೆಲ್ಲ ಹೆದರಿ ಕಿಟಕಿ ಬಾಗಿಲು ಮುಚ್ಚಿಕೊಂಡು ಭಯದಿಂದ ಬದುಕುತ್ತಿದ್ದಾರೆ.
ಯಾರು ಈ ಅಂಗುಲಿಮಾಲ? ಯಾಕೆ ಈ ತರ ಮಾಡುತ್ತಿದ್ದಾನೆ?
ಅಂಗುಲಿಮಾಲ ಒಬ್ಬ ರಾಕ್ಷಸ. ಮಕ್ಕಳು, ಮುದುಕ, ಹೆಂಗಸು, ಗಂಡಸು, ಸನ್ಯಾಸಿ ಯಾರನ್ನೂ ಬಿಡುವುದಿಲ್ಲ. ಈ ಊರಿನ ಮಹಾರಾಜ ಸೈನಿಕರನ್ನು ಬಿಟ್ಟಿಲ್ಲ, ಅವರನ್ನು ಕೊಂದಿದ್ದಾನೆ.
ಹಣಕ್ಕಾಗಿ ಇದನ್ನೆಲ್ಲ ಮಾಡುತ್ತಿದ್ದಾನಾ?
ಹಣಕ್ಕಾಗಿ ಅಲ್ಲ, ಕೈ ಬೆರಳಿಗಾಗಿ ಜನರನ್ನು ಕೊಂದು ಕೈ ಬೆರಳುಗಳ ಮಾಲೆ ಹಾಕಿಕೊಂಡಿದ್ದಾನೆ. ಆತನನ್ನು ಅಂಗುಲಿಮಾಲ ಎಂದು ಕರೆಯುತ್ತಾರೆ.
ಧನ್ಯವಾದಗಳು ಅಂಗುಲಿಮಾಲನ ಬಗ್ಗೆ ತಿಳಿಸಿದ್ದಕ್ಕಾಗಿ.
ದಯವಿಟ್ಟು ನೀವು ಹೊರಗೆ ಹೋಗಬೇಡಿ, ಅಂಗುಲಿಮಾಲ ನಿಮ್ಮನ್ನು ಕೊಂದು ಬಿಡುತ್ತಾನೆ.
ನನಗೆ ಭಯವಿಲ್ಲ. ನಾನು ಅಂಗುಲಿಮಾಲನ ಬಳಿ ಹೋದರೆ ನೀವು ನನಗೆ ಭಿಕ್ಷೆ ಹಾಕಬಹುದು.
ಏ ಸನ್ಯಾಸಿ, ನಿಲ್ಲು! ಏ ಸನ್ಯಾಸಿ, ನಿಲ್ಲು! ನಾನು ಹೇಳುತ್ತಲಿದ್ದರೆ ನೀ ಏಕೆ ನಿಲ್ಲುತ್ತಿಲ್ಲ?
ನಾನು ನಿಂತು ತುಂಬಾ ದಿನವಾಯ್ತು ಮಗು, ನೀನಿನ್ನೂ ನಿಂತಿಲ್ಲ.
ನನ್ನನ್ನು ನೋಡಿ ನಿನಗೆ ಭಯವಾಗಲಿಲ್ಲವೇ? ನಾನು ಕ್ರೂರಿ.
ಇಲ್ಲ, ನೀನು ಮಾನವ.
ನಿನ್ನನ್ನು ನಾನು ಇಲ್ಲಿಂದ ಮುಂದೆ ಹೋಗಲು ಬಿಡುವುದಿಲ್ಲ.
ನಾನು ನಿಂತು ತುಂಬಾ ದಿನವಾಯ್ತು. ಎಷ್ಟೋ ಕೆಟ್ಟ ವಿಷಯಗಳನ್ನು ಬಿಟ್ಟಿದ್ದೇನೆ. ಯಾವ ಜೀವಿಯನ್ನು ನೋಯಿಸುವುದಿಲ್ಲ. ನಾನು ನನ್ನ ಜೀವನವನ್ನು ಹೇಗೆ ನಿಭಾಯಿಸಬೇಕು, ಹೇಗೆ ಸಾಗಬೇಕು ಎಂಬುದನ್ನು ಕಲಿತಿದ್ದೇನೆ. ಎಲ್ಲರೂ ಬದುಕಬೇಕು, ಎಲ್ಲರನ್ನೂ ಪ್ರೀತಿಸಬೇಕು. ನೀನು ಜನರನ್ನು ಪ್ರೀತಿಯಿಂದ ನೋಡಿದ್ದೀಯಾ?
ಇಲ್ಲ, ಮನುಷ್ಯರಲ್ಲಿ ಕರುಣೆ ಇಲ್ಲ, ಪ್ರೇಮವಿಲ್ಲ. ಅವರೆಲ್ಲ ಕುತಂತ್ರಿಗಳು. ಅವರನ್ನೆಲ್ಲ ಸಾಯಿಸಿ ಬಿಡುವೆ.
ನೀನು ತಪ್ಪು ತಿಳಿದಿದ್ದೀಯಾ ಅಂಗುಲಿಮಾಲ. ಆ ಮರದಿಂದ ಒಂದು ಕಡ್ಡಿಯ ತುಂಡನ್ನು ತೆಗೆದುಕೊಂಡು ಬಾ.
ಒಂದು ತುಂಡೇಕೆ, ಮರವನ್ನೇ ಕತ್ತರಿಸಿ ತರುವೆ.
ನಾನು ಕೇಳಿದ್ದು ಒಂದು ತುಂಡು ಮರದ ಕಡ್ಡಿ.
ತಗೋ.
ಎಷ್ಟು ಸುಲಭವಾಗಿ ಕಡಿದು ಬಿಟ್ಟೆ. ತಗೋ, ಇದನ್ನು ಮತ್ತೆ ಆ ಮರಕ್ಕೆ ಜೋಡಿಸು.
ಇದು ಹೇಗೆ ಸಾಧ್ಯ?
ಪ್ರಕೃತಿಯಲ್ಲಿ ಯಾವುದನ್ನು ನಿನ್ನಿಂದ ಮರುಸೃಷ್ಟಿ ಮಾಡಲು ಸಾಧ್ಯವಿಲ್ಲವೋ ಅದನ್ನು ನಾಶ ಮಾಡುವ ಅಧಿಕಾರ ಯಾರಿಗೂ ಜ್ಞಾನಕ್ಕೆ ಕಾರಣ. ಅಂಗುಲಿಮಾಲ, ದ್ವೇಷ, ಅಸೂಯೆ, ಕೋಪ ಇದೆಲ್ಲ ಅಜ್ಞಾನದಿಂದ ಹುಟ್ಟುತ್ತದೆ ಮತ್ತು ಪ್ರೀತಿ ತುಂಬಿದ ಒಬ್ಬ ಮನುಷ್ಯನಲ್ಲಿ ದಯ, ಕರುಣೆ, ಸದ್ಭಾವನೆ ಉದಯವಾಗುತ್ತಾ ಹೋಗುತ್ತದೆ. ಅಂಗುಲಿಮಾಲ, ಈ ಜೀವನದಲ್ಲಿ ಒಳ್ಳೆಯ ಮತ್ತು ಕೆಟ್ಟ ಜನರು ಸಿಗುತ್ತಾರೆ. ನೀನು ಶಾಂತ ಸ್ವಭಾವದಿಂದ ಎಲ್ಲರ ಕಣ್ಣು ತೆರೆಸಬಹುದು.
ನೀನು ಮನುಷ್ಯನ ತರ ಕಾಣುತ್ತಿಲ್ಲ.
ನಾನು ಮನುಷ್ಯರ ಹಾಗೆ ಅಲ್ಲ, ನಾನು ಜಾಗೃತನಾಗಿದ್ದೇನೆ. ನಾನು ನನ್ನ ಜಾಗೃತಿಯನ್ನು ನಿರೂಪಿಸಲು ಹೊರಟಿದ್ದೇನೆ. ನಾನು ಎಲ್ಲಾ ಜನರನ್ನು ಜಾಗೃತನನ್ನಾಗಿ ಮಾಡಲು ಹೊರಟಿದ್ದೇನೆ. ನನ್ನ ದಾರಿ ನಿರ್ಭಯದ ಕಡೆ ಪರಿವರ್ತನೆ ಮಾಡುತ್ತದೆ. ನನ್ನ ಮಾರ್ಗ ನಿನ್ನನ್ನು ದಯಾ ಮತ್ತು ಕರುಣೆಯ ಕಡೆ ಕರೆದೊಯ್ಯುತ್ತದೆ.
ನೀನು ಬುದ್ಧ ಎಲ್ಲರಿಗೂ ಮುಕ್ತಿಯ ಮಾರ್ಗ ತೋರಿಸಲು ಬಂದಿರುವೆ. ಆದರೆ ನಾನು ಆ ಮಾರ್ಗದಿಂದ ತುಂಬಾ ದೂರ ಹೊರಟು ಹೋಗಿದ್ದೇನೆ. ನಾನು ತುಂಬಾ ಕೊಲೆಗಳನ್ನು ಮಾಡಿದ್ದೇನೆ. ಇದು ನನ್ನಿಂದ ಸಾಧ್ಯವಿಲ್ಲ.
ಸಾಧ್ಯವಿಲ್ಲ ಎಂಬುದು ಯಾವುದೂ ಇಲ್ಲ ಅಂಗುಲಿಮಾಲ. ನಿನ್ನ ಕಣ್ಣು ಮುಚ್ಚಿ ಯೋಚಿಸಿ ನೋಡು.
ನನಗೆ ಮತ್ತೆ ಆ ಜೀವನ ಸಿಗುವುದಿಲ್ಲ. ನಾನು ತುಂಬಾ ದೂರ ಹೋಗಿದ್ದೇನೆ.
ನಿನಗೆ ಒಳ್ಳೆಯದು ಮತ್ತು ಕೆಟ್ಟದ್ದನ್ನು ಗುರುತಿಸುವ ಮನಸ್ಸಿದೆ. ನೀನು ಎಷ್ಟು ಚೇತನನಾಗಿದ್ದೀಯಾ ಅಂಗುಲಿಮಾಲ. ನೀನು ಯಾವಾಗ ಒಳ್ಳೆಯ ಕೆಲಸ ಮಾಡಲು ಪ್ರಾರಂಭಿಸುತ್ತೀಯೋ ಅವತ್ತಿನಿಂದ ನಿನ್ನ ಹೊಸ ಜೀವನ ಪ್ರಾರಂಭವಾಗುತ್ತದೆ.
ನೀವು ನನ್ನನ್ನು ನಿಮ್ಮ ಶಿಷ್ಯನಾಗಿ ಮಾಡಿಕೊಳ್ಳಿ.
ನಾನು ಯಾರನ್ನೂ ನನ್ನ ಶಿಷ್ಯನಾಗಿ ಮಾಡಿಕೊಳ್ಳುವುದಿಲ್ಲ. ಯಾರು ನನ್ನನ್ನು ಅನುಸರಿಸುತ್ತಾ ಹೋಗುತ್ತಾರೋ ಅವರು ಮುಕ್ತಿಯ ಮಾರ್ಗ ಪಡೆಯುತ್ತಾರೆ.
ನಾನು ಎಷ್ಟೇ ಒಳ್ಳೆಯ ಕೆಲಸ ಮಾಡಿದ್ದರೂ ಜನ ನನ್ನನ್ನು ಕ್ರೂರಿ ಎಂಬ ಭಾವನೆಯಿಂದ ನೋಡುತ್ತಾರೆ. ಜನ ನನ್ನನ್ನು ಬದುಕಲು ಬಿಡುವುದಿಲ್ಲ.
ನೀನು ಹಿಂಸಾಚಾರದ ಮಾರ್ಗ ಬಿಡದೇ ಇದ್ದರೆ ನಾನು ನಿನಗೆ ಮುಕ್ತಿಯ ಮಾರ್ಗ ತೋರಿಸಲು ಸಾಧ್ಯವಿಲ್ಲ. ನೀನು ಆ ಜನರ ಮಧ್ಯೆ ಇರಬೇಕು, ಆ ಜನರ ಸೇವೆ ಮಾಡಬೇಕು.
ಇದು ಸಾಧ್ಯವೇ?
ಖಂಡಿತವಾಗಿಯೂ ಸಾಧ್ಯ. ನಿನಗೆ ಅಸಾಮಾನ್ಯ ಜ್ಞಾನವಿದೆ ಅಂಗುಲಿಮಾಲ. ನೀನು ಆಧ್ಯಾತ್ಮದಲ್ಲಿ ತುಂಬಾ ಎತ್ತರ ಹೋಗುತ್ತೀಯ. ನಾನು ಮತ್ತೆ ಬರುವವರೆಗೂ ನೀನು ಈ ಗ್ರಾಮದ ಜನರ ಜೊತೆ ಇದ್ದು ಅವರ ಪ್ರೀತಿಯನ್ನು ಸಂಪಾದಿಸು.
ಕೆಲವು ದಿನಗಳ ನಂತರ ಗೌತಮ ಬುದ್ಧ ಆ ಗ್ರಾಮದ ಕಡೆಗೆ ಬಂದಾಗ ಅಂಗುಲಿಮಾಲ ಆ ಗ್ರಾಮದ ಎಲ್ಲ ಜನರ ಪ್ರೀತಿ ಗಳಿಸಿ ಎಲ್ಲರಲ್ಲೂ ಹೊಗಳಿಸಿಕೊಳ್ಳುತ್ತಾ ಇರ್ತಾನೆ. ಗೌತಮ ಬುದ್ಧ ಅಂಗುಲಿಮಾಲನನ್ನ ಜೊತೆಯಲ್ಲಿ ಕರ್ಕೊಂಡು ಹೋಗ್ತಾರೆ. ಇಲ್ಲಿಗೆ ಈ ಕಿರುನಾಟಕದ ಮುಕ್ತಾಯ.